ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಇದು ಕರಾವಳಿ ಸಂಗಮ. ವೀಕ್ಷಕರೇ, ಮುಂದಿನ ಲೋಕಸಭಾ ಚುನಾವಣೆಗೆ ಎಲ್ಲ ರೀತಿಯಲ್ಲೂ ಕೂಡ ರಾಜ್ಯ ಸನ್ನದ್ಧವಾಗಿದೆ. ಹದಿನಾಲ್ಕು ಕ್ಷೇತ್ರಗಳಿಗೆ ಮೊದಲ ಚುನಾವಣೆ, ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ. ವಿಶೇಷ ಏನಪ್ಪಾ ಅಂತಂದ್ರೆ, ಈ ಬಾರಿ ಕರಾವಳಿಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಚಿಕ್ಕಮಗಳೂರು ಹಾಗೂ ಉತ್ತರ ಕನ್ನಡ ಈ ಬಾರಿ ಕಳೆದ ಬಾರಿಯ ಯಾವುದೇ ಅಭ್ಯರ್ಥಿಗಳು ಅಥವಾ ಸಂಸದರು ಇರೋದಿಲ್ಲ. ಬದಲಾಗಿ ಬಿಜೆಪಿ ಈ ಬಾರಿ ಹೊಸ ಮುಖಗಳಿಗೆ ಮಣೆ ಹಾಕಿದೆ. ಬಹಳ ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಈ ಹಿಂದೆ ನಳಿನ್ ಕುಮಾರ್ ಕಟೀಲ್ ಅವರು ಸಂಸದರಾಗಿದ್ದರು. ಈ ಬಾರಿ captain brijesh chowta ಅವರು ಬಿಜೆಪಿ ಅಭ್ಯರ್ಥಿ. ಕಳೆದ ಬಾರಿ ಶೋಭಾ ಕರಂದ್ಲಾಜೆ ಅವರು ಉಡುಪಿ ಚಿಕ್ಕಮಗಳೂರಿನಿಂದ ಸಂಸದೆಯಾಗಿದ್ರು. ಈ ಬಾರಿ ಸಿಂಪಲ್ ಮ್ಯಾನ್ kota srinivas poojary ಅಭ್ಯರ್ಥಿ. ಕಳೆದ ಬಾರಿ ಉತ್ತರ ಕನ್ನಡದಲ್ಲಿ fire brand, B J P fire brand Ananth Kumar Hegde ಸಂಸದರಾಗಿದ್ರು. ಆದರೆ ಈ ಬಾರಿ once again simple man Vishweshwar Hegde Kageri. ಈ ಮೂವರು ಕೂಡ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಇದು ಕರಾವಳಿ ಸಂಗಮ ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಎಸ್, ಮೊದಲಿಗೆ ಎಲ್ಲರನ್ನೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. Kota Srinivas Poojary ಅವರೇ ಕಾರ್ಯಕ್ರಮಕ್ಕೆ ಸ್ವಾಗತ, Vishweshwar Hegde Kageri ಅವರೇ ಕಾರ್ಯಕ್ರಮಕ್ಕೆ ಸ್ವಾಗತ, ಅಂಡ್ brijesh chowta ಅವರೇ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ಒಂದು ಮಾತು ಏನಾಗಿತ್ತು ಅಂತಂದ್ರೆ, ಮೊದಲಿಗೆ ಹೇಳ್ಬಿಡ್ತೀನಿ Kota Srinivas Poojary ಅವರೇ, ನಿಮ್ಮ ಬಗ್ಗೆ ಬೇರೆ ಕಾರಣಕ್ಕೆ ಬಹಳ ಟ್ರೋಲ್ ಆಗ್ತಾ ಇತ್ತು. ಶ್ರೀನಿವಾಸ ಪೂಜಾರಿ ಅವರು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಒಂದೇ ಒಂದು ರೂಪಾಯಿ ಖರ್ಚು ಮಾಡದೆ ಕ್ಷೇತ್ರಕ್ಕೆ ಏನು ಗೆದ್ದು ಬಂದಿದ್ರು. ಆದರೆ ಈ ಬಾರಿ ಅರವತ್ತೊಂದು ಕೋಟಿ ರೂಪಾಯಿ ಇದೆಯಾ ಅವರಿಗೆ ಅಂತೇಳಿ ಅದು ತಪ್ಪು ಮಾಹಿತಿ ಆಗಿತ್ತು. ಅವರ ಬಳಿ ಇದ್ದದ್ದು ಮೂರು ಪಾಯಿಂಟ್ ಐದು ಕೋಟಿ, ಅಂದರೆ ಮೂರುವರೆ ಕೋಟಿ. ಎನಿವೆ, ಉಡುಪಿ ಚಿಕ್ಕಮಗಳೂರು ನಿಮ್ಮ ಪಾಲಿಗೆ ಬಂದೊದಗಿದೆ. ಏನು ಆಶಾಭಾವನೆಯೊಂದಿಗೆ ಜನರ ಬಳಿಗೆ ಹೋಗ್ತಾ ಇದ್ದೀರಿ? ಜಯಪ್ರಕಾಶ್ ಹೆಗಡೆ ಅವರು ನಿಮಗೆ ಎಷ್ಟು ಈಸಿ?
ಈಗ ನಿಮಗೆ ನಿಮ್ ನಿಮ್ಗೆ ಏನು ಅನಿಸಿತ್ತೋ ನಂಗೆ ಗೊತ್ತಿಲ್ಲ.
ಓಕೆ,
ನೀವು ಅರವತ್ತೊಂದು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾನೆ ಶ್ರೀನಿವಾಸ ಪೂಜಾರಿ ಅಂದದ್ದು ಹನ್ನೆರಡು ಲಕ್ಷ ಜನ ಕಂಡಿದ್ದಾರೆ.
ಹ್ಞೂ ಹೋ ಹೋ ಹ್ಞೂ
ನಾನು ಹೇಳಿದೆ ಒಬ್ಬ ಅಭ್ಯರ್ಥಿಗೆ ಇದಕ್ಕಿಂತ ನೋವಿನ ವಿಚಾರಗಳಿಲ್ಲ.
ಓಕೆ,
ನಾನು ತೊಂಬತ್ತ ಎರಡರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಆದೆ.
ಎಸ್,
ಅಲ್ಲಿಂದ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಸ್ಪರ್ಧೆ ಮಾಡಿದೆ. ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ವಿಧಾನಸಭೆ ಚರ್ಚೆ ಅವಕಾಶ ಆಯಿತು ನನಗೆ. ನಾನು ಎಮ್ ಎಲ್ ಸಿ ಆದೆ. ಎಮ್ ಎಲ್ ಸಿ ಆಗುವಾಗ ನನ್ನ ಕೈಲಿ ಭೂ ಸುಧಾರಣೆ ಕಾಯ್ದೆಯಲ್ಲಿ ದೇವರಾಜ ಅರಸರ ಕಾಲದಲ್ಲಿ ಕೊಟ್ಟಿರುವಂಥ ಎರಡು ಎಕರೆ ಜಾಗ ಇತ್ತು. ಆ ನಂತರ ನನಗೆ ಸರ್ಕಾರ ಒಂದು ಸೈಟ್ ಕೊಡ್ತು, ಈಗಲೂ ಇದೆ ಆ ಸೈಟ್ ಇದೆ ನನ್ನ ಹತ್ರ. ಇದನ್ನು ಬಿಟ್ಟರೆ ನಾನು ಮನೆ ಕಟ್ಟಿದ್ದು, ಆ ಮನೆ ಕೋರ್ಟಿಗೆ ಹೋದದ್ದು, ನಂತರ ಬೇರೆ ಹನ್ನೆರಡು ಸೆಂಟ್ ಜಾಗ ತಗೊಂಡು ನಾನು ಮನೆ ಕಟ್ಟಿದ್ದು. ಹಾಗೆ ಮನೆ ಕಟ್ಟುವಾಗ ಶ್ರೀನಿವಾಸ ಪೂಜಾರಿ ಅಕ್ರಮ ಸಂಪತ್ತಿಂದ ಮನೆ ಕಟ್ತಾನೆ ಅಂತೇಳಿ ಯಾರೋ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ದು. ಆ ಸಾಮಾಜಿಕ ಜಾಲತಾಣದ ಯಾವ ಸಂದರ್ಭದಲ್ಲಿ ಬಂತು ಅಂದರೆ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗುವಾಗ ಆ ಸಾಮಾಜಿಕ ಜಾಲತಾಣದಲ್ಲಿ ಅಂಥ ಪ್ರಕಟಣೆ ಬಂತು. ಆಗ ನಾನೇನು ಮಾಡಿದೆ, ನಾಳೆ ಅಂದರೆ ಸಚಿವ ಸಂಪುಟಕ್ಕೆ ನನ್ನ ಹೆಸರಿತ್ತು. ಇವತ್ತು ಈ ರೀತಿಯ ಅಕ್ರಮ ಸಂಪಾದನೆ ಇದೆ ಅಂತೇಳಿ ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಕರ್ನಾಟಕ ರಾಜ್ಯ, ಭಾರತ ದೇಶ ನನಗೆ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಬ್ಬ ರಾಜಕಾರಣಿಯಾಗಿ ನಾನು ಲೋಕಾಯುಕ್ತರಿಗೆ ನನ್ನ ಮೇಲೆ ದೂರು ಕೊಟ್ಟೆ. ನನಗೆ ನೆನಪಿರೋ ಪ್ರಕಾರ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೊಂದು ಜುಲೈ ಮೂವತ್ತನೇ ತಾರೀಕು ಅಂತ ನೆನಪು. ನಾನು ಲೋಕಾಯುಕ್ತರಿಗೆ ಒಂದು ಪತ್ರ ಬರೆದೆ, ಎರಡು ಪುಟದ ಪತ್ರ. ಅದರಲ್ಲಿ ಇಷ್ಟು ವರ್ಷ, ಹದಿನಾಲ್ಕು ವರ್ಷಗಳಿಂದ ನಾನು ಎಮ್ ಎಲ್ ಸಿ ಆಗಿದ್ದೆ, ಮೂರು ಸಾರಿ ಮಂತ್ರಿ ಆಗಿದ್ದೆ, ಒಂದು ಸಾರಿ ವಿರೋಧ ಪಕ್ಷ ನಾಯಕನಾಗಿದ್ದೆ, ಇದೆರಡನೇ ಸಾರಿ ನಾನು ವಿರೋಧ ಪಕ್ಷ ನಾಯಕ ಆಗಿದ್ದೆ, ನಾಲ್ಕು ಬಾರಿ ಶಾಸಕನಾಗಿದ್ದೆ. ನನ್ನ ಮಗ ಸಣ್ಣದು ಉದ್ಯೋಗ ಮಾಡ್ತಾನೆ, ನನ್ನ ಮಗಳೇನೋ ಸಣ್ಣ ಉದ್ಯೋಗ ಮಾಡಿರ್ತಾಳೆ, ನನಗೆ ಎರಡು ಎಕರೆ ಭೂಮಿ ಇದೆ, ಇಲ್ಲಿಂದ ಇಷ್ಟು ಆದಾಯ ಬರುತ್ತೆ ನನಗೆ.
ಅಲ್ಲ ನಿಮಗೆ ಅಲ್ಲ, ನಾನು ಹೇಳೋದಕ್ಕೆ ಈಗ Kota Srinivas Poojary ಅವರಿಗೆ ತಾನು ಹೇಗೆ ಅನ್ನೋದನ್ನ ನಿರೂಪಿಸುವಂತ ಅಗತ್ಯ ಇದೆಯಾ?
ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ, ನೀವು ಹೇಳಿದ ನಂತರ ಏನಾಯಿತು? ನೀವು ದೊಡ್ಡವರು, ನೀವೇನು ಮಾಡಿದ್ರಿ ಅಂದರೆ ಅರವತ್ತೊಂದು ಕೋಟಿ ರೂಪಾಯಿ ಸಿಂಪಲ್ ಶ್ರೀನಿವಾಸನಿಗೆ ಅರವತ್ತೊಂದು ಕೋಟಿ ರೂಪಾಯಿ.
ಓಕೆ, ಈಗ ಮತ್ತೆ ಈಗ ಮತ್ತೊಮ್ಮೆ ಕ್ಲಾರಿಟಿ ಕೊಟ್ಬಿಡ್ತೀನಿ ನಾನು.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಪೂರ್ತಿ ಹೇಳ್ತೀನಿ ನಾನು.
ಓಕೆ, ಹ್ಞೂ, ಇಲ್ಲ ಹೇಳಿ ಹೇಳಿ ಹೇಳಿ.
ನೀವು ಅರ್ಧ ಮಾಡಿ ನಮ್ಮನ್ನು ಗಡ್ಬಿಡಿ ಮಾಡ್ತೀರಿ. ಕೇಳಿ, ಅರವತ್ತೊಂದು ಕೋಟಿ ರೂಪಾಯಿ ಸರ್ದಾರ ಅಂತ ನೀವು ಹೇಳಿದ್ರಿ.
ಹ್ಞೂ,
ಹೆಚ್ಚು ಕಡಿಮೆ ಹನ್ನೆರಡು ಲಕ್ಷ ಜನ ನೋಡುವಂಥ ಟ್ರೋಲ್ ಆಯ್ತು ಅದು.
ಓಕೆ
ಹದಿನೈದು ಲಕ್ಷ ಜನ ನನ್ನ ಮತದಾರ ನಂದು.
ಓಕೆ, ಈಗ ಮತ್ತೊಮ್ಮೆ ಹೇಳ್ತಾ ಹೇಳ್ಬೇಕಲ್ಲ ನಾವು ಅಲ್ಲ ಅಂತೇಳಿ.
ಹನ್ನೆರಡು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲ, ನಮ್ಗೆ ನೋವಾಗಿತ್ತಲ್ವ?
ಓಕೆ, ಇಲ್ಲ ಹೇಳಿ ಹೇಳಿ, ದಯವಿಟ್ಟು ದಯ ದಯವಿಟ್ಟು ದಯವಿಟ್ಟು.
ಈಗ ನಿಮ್ಮಿಂದ ನಿಮ್ಮ ಪ್ರಕಟಣೆ ತಪ್ಪಿರ್ಬೋದು, ಗೊತ್ತಿಲ್ಲ, ನಿಮ್ಮ ಉದ್ದೇಶಪೂರ್ವಕ ಇಲ್ಲದೆ ಇರ್ಬೋದು.
ಓಕೆ,
ರಾಜಕಾರಣಿ ಒಬ್ಬನಿಗೆ ಇದಕ್ಕಿಂತ ದುರಂತ ಏನಾದರೂ ಉಂಟಾ?
ಎಸ್,
ನಾನು ಈಗಲೂ ಹೇಳ್ತೇನೆ, ಒಂದು ರೂಪಾಯಿ ಹದಿಮೂರು ಹದಿನಾಲ್ಕು ವರ್ಷ ಎಮ್ ಎಲ್ ಸಿ ಆಗಿದ್ದೆ, ಮೂರು ಸಾರಿ ಮಂತ್ರಿ ಆಗಿದ್ದೆ, ಒಂದು ರೂಪಾಯಿ ಅಕ್ರಮ ಸಂಪಾದನೆ ನನ್ನ ಹತ್ರ ಇಲ್ಲ ಅಂತೇಳಿ ನಾನು ಲೋಕಾಯುಕ್ತರಿಗೆ ಅರ್ಜಿ ಕೊಟ್ಟಿದ್ದೆ. ಲೋಕಾಯುಕ್ತರು ತನಿಖೆ ಮಾಡಿ ಇದೆಲ್ಲ ರಾಜಕಾರಣದಲ್ಲಿ ಸಾಮಾನ್ಯ, ಇದು ಸರಿ ಇದೆ ನಿಮ್ದಂತ ವರದಿ ಕೊಟ್ಟಿದ್ದಾರೆ. ಅದೆರಡೂ ನೀವು ಪ್ರೊಡ್ಯೂಸ್ ಮಾಡ್ತೆ.
ಓಕೆ, ಮತ್ತೊಮ್ಮೆ ಮತ್ತೊಮ್ಮೆ ಮಾಹಿತಿ ಕೊಡ್ತಾ ಇದ್ದೀವಿ.
ಈಗ ನೀವು ಅರವತ್ತೊಂದು ಕೋಟಿ ಬಂದರೆ
ಅರವತ್ತೊಂದು ಕೋಟಿ ಅನ್ನೋದು ತಪ್ಪು ಮಾಹಿತಿಯಿಂದ ಕೂಡಿದೆ. ಅವರು ತಮ್ಮ ಅಫಿಡವಿಟ್ನಲ್ಲಿ ಹೇಳಿರುವಂಥದ್ದು ಮೂರುವರೆ ಕೋಟಿ, ಅರವತ್ತೊಂದು ಕೋಟಿ ಅಲ್ಲ. ಸಿಂಪಲ್ ಪೂಜಾರಿ ಅವರು ಕೇವಲ ಮೂರುವರೆ ಕೋಟಿಯ ಒಡೆಯ. ನಾನು ಬಂದೆ ಸರ್, ಒಂದು ಅವ್ರದ್ದು ಮುಖ್ಯ, ನಾನು ನಿಮಗೆ ಟೈಮ್ ಕೊಡ್ತೀನಿ, ನಾನು ಟೈಮ್ ಕೊಡ್ತೀನಿ.
ನೀವು ಒಂದು ನಿಮಿಷ ಒಂದು ನಿಮಿಷ ನೀವು ನಿನ್ನೆ ಏನು ಮಾಡಿದ್ರಿ?